ಬಡವರ ಬಾದಾಮಿ ಎಂದೇ ಕರೆಯಲ್ಪಡುವ ಶೇಂಗಾ ಒಂದು ಪ್ರಮುಖ ಎಣ್ಣೆಕಾಳಿನ ಬೆಳೆಯಾಗಿದೆ. ಕಡಿಮೆ ಅವಧಿಯಲ್ಲಿ, ಅದರಲ್ಲೂ ಮುಂಗಾರಿನಲ್ಲಿ ಉತ್ತಮ ಆದಾಯ ತಂದುಕೊಡುತ್ತಿರುವ ಶೇಂಗಾ ಒಂದು ವಾಣಿಜ್ಯ ಬೆಳೆಯೂ ಹೌದು. ಶೇಂಗಾ ಕೃಷಿಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿದಾಗ ನಿರೀಕ್ಷಿತ ಫಸಲನ್ನ ಪಡೆಯಬಹುದಾಗಿದೆ. ಈ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ.
ಶೇಂಗಾ ಒಂದು ಬಹುಮುಖ್ಯವಾದ ಎಣ್ಣೆಕಾಳು ಬೆಳೆ. ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಇದು ಬಹಳ ಮುಖ್ಯವಾದ ಒಂದು ಎಣ್ಣೆಕಾಳು ಬೆಳೆ. ಇದನ್ನು ಸುಮಾರು ರೈತರು ಮೊದಲಿಗೆ ಒಂದು ನಮ್ಮ ರಾಜ್ಯದಲ್ಲಿ ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೀತಾ ಇದ್ದರು. ಇತ್ತೀಚಿನ ವರ್ಷಗಳಲ್ಲಿ ಇದರ ಒಂದು ವಿಸ್ತೀರ್ಣ ಕಡಿಮೆ ಆಗ್ತಾ ಬಂದಿದೆ. ಶೇಂಗಾ ಒಂದು ಬೆಳೆಯಲ್ಲಿ ಅದರ ಇಳುವರಿ ಕಡಿಮೆ ಆಗಲಿಕ್ಕೆ ಅಥವಾ ವಿಸ್ತೀರ್ಣ ಕಡಿಮೆ ಆಗಲಿಕ್ಕೆ ಸಾಕಷ್ಟು ಕಾರಣಗಳಿವೆ. ಅಂದರೆ ಉದಾಹರಣೆಗೆ ಅದರ ಒಂದು ಇಳುವರಿಯ ಮಟ್ಟ ಕಡಿಮೆ ಆಗಿದೆ. ಅದೇ ರೀತಿಯಾಗಿ ಭೂಮಿಯಲ್ಲಿರ್ತಕ್ಕಂಥ ಸಾವಯವ ಪದಾರ್ಥ ಕಡಿಮೆ ಆಗಿದೆ. ಇಂಥ ಒಂದು ಸಾವಯವ ಅಂಶ ಪದಾರ್ಥದಿಂದ ಇಳುವರಿಯ ಮಟ್ಟ ಕಡಿಮೆ ಆಗ್ತಾಯಿದೆ. ಅದೇ ರೀತಿಯಾಗಿ ರೈತರು ಅನುಸರ್ತಕ್ಕಂಥ ಸುಧಾರಿತ ಬೇಸಾಯ ಕ್ರಮಗಳು, ಅಂದರೆ ಬಳಸ್ತಕ್ಕಂಥ ಬೀಜ ಇರ್ಬೋದು, ಬೀಜೋಪಚಾರ ಮಾಡದಲೇ ಇರ್ಬೋದು. ಅದೇ ರೀತಿಯಾಗಿ ಈ ಶೇಂಗಾದಲ್ಲಿ ಕೂಡ ಯಂತ್ರೀಕರಣ ಬಹಳ ಮುಖ್ಯವಾಗಿ ಮೆಕನೈಸೇಷನ್ ಕೂಡ ಅದನ್ನು ರೈತರು ಅಳವಡಿಸ್ತಿಲ್ಲ. ಅದೇ ರೀತಿಯಾಗಿ ಸೂಕ್ತ ಒಂದು ಕೀಟ ಒಂದು ರೋಗದ ನಿರ್ವಹಣೆ ಕೂಡ ಮಾಡ್ತಾ ಇಲ್ಲ, ಬೀಜೋಪಚಾರ ಮಾಡ್ತಾ ಇಲ್ಲ. ಇವೆಲ್ಲ ಕಾರಣಗಳಿಂದ ಒಟ್ಟಾರೆ ಇವತ್ತಿನ ದಿವಸ ಶೇಂಗಾ ಬೆಳೆಯಲ್ಲಿ ಇಳುವರಿ ಕುಂಠಿತ ಆಗ್ತಾ ಇದೆ. ಈ ಒಂದು ಕಾರಣದಿಂದ ಈ ಒಂದು ವಿಸ್ತೀರ್ಣ ಮೊದಲಿಗೆ ನಾವು ಒಂದು ಕರ್ನಾಟಕ ರಾಜ್ಯದಲ್ಲಿ ಏಳು ಲಕ್ಷ ಹೆಕ್ಟೇರ್ ಪ್ರದೇಶ ಏನಿತ್ತು, ಆ ಒಂದು ಏಳು ಲಕ್ಷ ಹೆಕ್ಟೇರ್ ಪ್ರದೇಶ ವರ್ಷ ವರ್ಷ ಕಡಿಮೆ ಆಗ್ತಾ ಇದೆ. ಸೊ ಇದಕ್ಕೆ ರೈತರು ಒಂದು ಸುಧಾರಿತ ಒಂದು ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ದೇ ಆದರೆ ಖಂಡಿತ ಅದರಿಂದ ಇಳುವರಿಯ ಮಟ್ಟನ ಜಾಸ್ತಿ ಮಾಡಬಹುದು.
ಬೆಳೆಯನ್ನ ಬೆಳೆಯುವಾಗ ಬಿತ್ತನೆಯಿಂದ ಕಟಾವಿನವರೆಗೆ ವಿವಿಧ ಅಂಶಗಳ ಕಡೆಗೆ ರೈತ ಬಾಂಧವರು ಗಮನ ಕೊಡುವುದರಿಂದ ನಿರೀಕ್ಷಿತ ಇಳುವರಿಯನ್ನ ಪಡೆಯಲು ಸಾಧ್ಯವಾಗುತ್ತದೆ. ಶೇಂಗಾ ಬೆಳೆಯನ್ನ ಬೆಳೆಯುವಾಗ ಭೂಮಿ ಸಿದ್ಧತೆಯ ಸಮಯದಲ್ಲಿ ಹೊಲಕ್ಕೆ ಕೊಟ್ಟಿಗೆ ಗೊಬ್ಬರ ಒದಗಿಸಿದ್ದೇ ಆದಲ್ಲಿ ಮಣ್ಣಿನ ಫಲವತ್ತತೆ ವೃದ್ಧಿಯಾಗುತ್ತದೆ ಎನ್ನುತ್ತಾರೆ ತಜ್ಞರು.
ಉದಾಹರಣೆಗೆ ನಾವು ಈ ಒಂದು ಶೇಂಗಾ ಒಂದು ಬೆಳೆಯಲ್ಲಿ ಬರ್ತಕ್ಕಂಥ ಒಂದು ಭೂಮಿ ಸಿದ್ಧತೆ ಇರ್ಬೋದು. ಈಗ ಭೂಮಿ ಇತ್ತೀಚೆಗೆ ನಾವು ನೋಡಿದಾಗ ಅದರಲ್ಲಿರ್ತಕ್ಕಂಥ ಒಂದು ಸಾವಯವ ಇಂಗಾಲ, ಸೇಂದ್ರಿಯ ಅಂಶ ಏನಂತ ಹೇಳ್ತೀವಿ, ಅದು ಬಹಳ ಕಡಿಮೆ ಆಗಿದೆ. ಅದಕ್ಕೆ ರೈತರು ಒಂದು ಭೂಮಿಯ ಸಿದ್ಧತೆ ಮಾಡಿದ ತಕ್ಷಣ ಈ ಒಂದು ಕೊಟ್ಟಿಗೆ ಗೊಬ್ಬರ ಏನು ಹೇಳ್ತೀವಿ, ಸುಮಾರು ಏಳುವರೆಯಿಂದ ಎಂಟು ಟನ್ನು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಎರಡೂವರೆ ಎಕರೆಗೆ ಹಾಕಿದ್ದೆ ಆದರೆ ಖಂಡಿತ ಅದರ ಒಂದು ಸಾವಯವ ಮಟ್ಟ, ಆ ಸಾವಯವ ಇಂಗಾಲನ ಜಾಸ್ತಿ ಮಾಡಬೇಕು. ಇದರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗ್ತದೆ. ಭೂಮಿಯ ಫಲವತ್ತತೆ ಜಾಸ್ತಿ ಆಗೋದ್ರಿಂದ ಶೇಂಗಾ ಇಳುವರಿಯನ್ನು ಜಾಸ್ತಿ ಮಾಡ್ಬೋದು. ಸೊ ಭೂಮಿ ಸಿದ್ಧತೆ ಮಾಡ್ಕೊಂಡ ತಕ್ಷಣ ನಾವು ಒಂದು ತಳಿಗಳ ಆಯ್ಕೆ ಬಹಳ ಮುಖ್ಯವಾದ್ದು. ಸೊ ಶೇಂಗಾ ಬೆಳೆಯಲ್ಲಿ ಸಾಕಷ್ಟು ತಳಿಗಳಿದ್ದಾವೆ. ಇತ್ತೀಚೆಗೆ ನಾವು ಸುಮಾರು ಒಂದು ಏಳರಿಂದ ಎಂಟು ರಾಜ್ಯಗಳಲ್ಲಿ ನಾವು ಒಂದು ಬೇರೆ ಬೇರೆ ತಳಿಗಳನ್ನು ಪರೀಕ್ಷೆ ಮಾಡಿ ನೋಡಿದಾಗ ಸುಮಾರು ಹದಿಮೂರು ತಳಿಗಳನ್ನು ನಾವು ಪರೀಕ್ಷೆ ಮಾಡಿ ನೋಡಿದಾಗ ಇದರಲ್ಲಿ ಸುಮಾರು ನಾಲ್ಕರಿಂದ ಐದು ತಳಿಗಳು ಬಹಳ ಉತ್ತಮವಾಗಿ ಬಂದಿದೆ. ಉದಾಹರಣೆಗೆ ಈ ಇಕ್ರಿಸಿಯಾಟು ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಸಹಯೋಗದೊಂದಿಗೆ I C G V ಒಂಬತ್ತು ಒಂದು ಒಂದು ನಾಲ್ಕು ಅಂತ ಒಂದು ತಳಿ ಬಹಳ ಮುಖ್ಯವಾಗಿ ಈ ಪಾವಗಡದಲ್ಲಿ, ಹಿರಿಯೂರಿನಲ್ಲಿ, ಚಳ್ಳಕೆರೆಯಲ್ಲಿ, ಅದೇ ರೀತಿಯಾಗಿ ಇನ್ನೂ ಕೆಲವು ತಾಲೂಕುಗಳು, ತುಮಕೂರು ಜಿಲ್ಲೆ ಶಿರಾ ಇರ್ಬೋದು, ಇಂಥ ಒಂದು ತಾಲೂಕುಗಳಲ್ಲಿ ಈ ಒಂದು ತಳಿಯನ್ನು ಯಥೇಚ್ಛವಾಗಿ ಬೆಳೀತಾ ಇದ್ದಾರೆ. ಅದೇ ರೀತಿಯಾಗಿ ಕೆ ಆರು ಅಂತೇಳಿ ಇದು ಆಂಧ್ರ ಪ್ರದೇಶದಂಥ ಒಂದು ತಳಿ, ಇದನ್ನು ಕೂಡ ನಾವು ಪ್ರಯೋಗ ಮಾಡಿದಾಗ ಕೆ ಸಿಕ್ಸ್ ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಮಾಡ್ತಕ್ಕಂಥ ತಳಿಗಳು ಕೆ ಸಿ ಜಿ ಆರು ಇರ್ಬೋದು. ಅದೇ ರೀತಿಯಾಗಿ ಇತ್ತೀಚೆಗೆ ಜಿ ಕೆ ವಿ ಕೆ ಐದು ಅಂತ ಕೂಡ ಬಿಡುಗಡೆ ಮಾಡಿದ್ದೀವಿ. ಈ ಜಿ ಕೆ ವಿ ಕೆ ಐದು ಉಪಯೋಗಿಸಬೇಕಾದರೆ ರೈತರು ಇದನ್ನು ಹಸಿ ಕಾಯಿಗಾಗಿ ಉಪಯೋಗಿಸ್ತಾರೆ. ಈ ರಾಮನಗರ ಇರ್ಬೋದು, ಅದೇ ರೀತಿಯಾಗಿ ನೆಲಮಂಗಲ ಇರ್ಬೋದು, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ ಒಂದು ಜಿಲ್ಲೆಯಲ್ಲಿ ಈ ಒಂದು ಜಿ ಕೆ ವಿ ಕೆ ಫೈವ್ನ ಹಸಿರು ತರಕಾರಿಯಾಗಿ ಅದು ಉಪಯೋಗಿಸ್ತಾರೆ. ಅಂದರೆ ಕಟಾವು ಮಾಡೋದಕ್ಕಿಂತ ಮುಂಚೆ ಒಂದು ನಲವತ್ತು ದಿವಸ ಅಥವಾ ಐವತ್ತು ದಿವಸ ಹಸಿರು ಹಸಿರು ಕಾಯಿಗೆ ಹಸಿರು ಕಾಯಿಗೆ ಉಪಯೋಗಿಸ್ತಾರೆ. ಅವು ಹೀಗಾಗಿ ಸಾಕಷ್ಟು ಸುಧಾರಿತ ತಳಿಗಳು ಇದ್ದಾವೆ. ಅದೇ ರೀತಿಯಾಗಿ ರೈತರು ಆದಷ್ಟು ಇನ್ನು ಒಂದು ಬೀಜದ ಒಂದು ಆಯ್ಕೆ ಮಾಡಿಕೊಂಡ ತಕ್ಷಣ ಬಿತ್ತನೆ ಕಾಲ ಬಹಳ ಮುಖ್ಯವಾದ್ದು. ಇನ್ನು ಮಳೆಯಾಶ್ರಿತದಲ್ಲಿ ಜೂನಿಂದ ಜುಲೈ ಹದಿನೈದರವರೆಗೂ ಈ ಒಂದನ್ನು ಶೇಂಗಾನ ಬೆಳೀತಾರೆ. ಕೆಲವರು ಜುಲೈ ಹದಿನೈದು ನಂತರ ಕೂಡ ಬಿತ್ತಬಹುದು. ಖಂಡಿತ ಇದು ಜುಲೈ ಆದ ನಂತರ ಈ ಒಂದು ತಳಿಗಳನ್ನು ಬಿತ್ತಬಾರ್ದು. ಸೊ ಮೇ ಕೊನೆ ವಾರದಿಂದ ಹಿಡಿದು ಜೂನ್ ಜುಲೈನಲ್ಲಿ ಬಿತ್ತಿದ್ರೆ ಉತ್ತಮ ಇಳುವರಿ ಬರುತ್ತೆ. ಇನ್ನು ನಾವು ಕೆಲವು ರೈತರು ಸುಮಾರು ಬೇಸಿಗೆಯಲ್ಲಿ ಕೂಡ ಬೆಳೀತಾರೆ ನೀರಾವರಿಯಲ್ಲಿ. ಸೊ ಅಂತಲ್ಲಿ ಡಿಸೆಂಬರ್ ಕೊನೆ ವಾರದಿಂದ ಜನವರಿ ಕೊನೆವರೆಗೂ ಇದನ್ನು ಬಿತ್ತಬಹುದು. ಇದು ಬಿತ್ತನೆ ಕಾಲ. ಇನ್ನು ಬಹಳ ಮುಖ್ಯವಾದ್ದು ಈ ರೈತರು ಬೀಜದ ಒಂದು ಆಯ್ಕೆ. ಅಂದರೆ ಎಷ್ಟು ಒಂದು ಎಕರೆಗೆ ಬೀಜ ಹಾಕಬೇಕು ಅಂತ ನೋಡಿದಾಗ ನಾವು ಒಂದು ಎಕರೆಗೆ ಸುಮಾರು ನಲವತ್ತರಿಂದ ನಲವತ್ತೈದು ಕೆ ಜಿ ಬೀಜ ಹಾಕಬೇಕಾಗತ್ತೆ. ಸೊ ಶೇಂಗಾದಲ್ಲಿ ಇಳುವರಿಯ ಮಟ್ಟ ಕಡಿಮೆ ಆಗಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಆ ಒಂದು ಸಸಿಗಳ ಸಂಖ್ಯೆ ಕಾಪಾಡದೇ ಇರ್ಬೋದು. ರೈತರು ಕೇವಲ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಉಪಯೋಗಿಸ್ತಾರೆ. ಈಗ ನಾವು ಒಂದು ಚದರ ಅಡಿಗೆ ನಾವು ಒಂದು ಅಳತೆ ಮಾಡಿ ನೋಡಿದಾಗ ರೈತರ ಹೊಲದಲ್ಲಿ ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ಇರ್ತವೆ. ನಮ್ಮ ಒಂದು ಶಿಫಾರಸು ಮಾಡತಕ್ಕಂಥ ಒಂದು ಬೀಜ ಹಾಕಿದ್ದೆ ಆದರೆ ಖಂಡಿತ ಒಂದು ಚದರ ಒಂದು ಚದರ ಮೀಟರ್ನಲ್ಲಿ ಮೂವತ್ತರಿಂದ ಮೂವತ್ತ್ಮೂರು ಗಿಡಗಳು ಬಂದರೆ ಇದು ನಾವು ಶಿಫಾರಸು ಮಾಡತಕ್ಕಂಥ ಗಿಡಗಳ ಸಂಖ್ಯೆ ಕಾಪಾಡ್ಕೊಂಡಾಗತ್ತೆ. ಆದ್ದರಿಂದ ದಯಮಾಡಿ ರೈತರು ನಲವತ್ತರಿಂದ ನಲವತ್ತೈದು ಕೆ ಜಿಗೆ ಉಪಯೋಗಿಸ್ಬೇಕಾಗತ್ತೆ. ಇನ್ನು ಬೀಜ ಸುಮಾರು ನಲವತ್ತು ನಲವತ್ತೈದು ಕೆ ಜಿ ಒಂದು ಎಕರೆಗೆ ನಾವೇನು ಹೇಳ್ತೀವಿ, ಇಂಥ ಒಂದು ಬೀಜನ ಆಯ್ಕೆ ಮಾಡ್ಕೊಂಡಿದ್ದಾಗ ಸುಧಾರಿತ ತಳಿಯನ್ನು ಆಯ್ಕೆ ಮಾಡಿದ ತಕ್ಷಣ ಈ ಬೀಜೋಪಚಾರ. ಸೊ ಈ ಬೀಜೋಪಚಾರ ಕೂಡ ಬಹಳ ಮುಖ್ಯವಾದ್ದು. ಈ ಬೀಜೋಪಚಾರ ಮಾಡಲಿಕ್ಕೂ ಕೂಡ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಯಾಂತ್ರೀಕರಣ ಅಂದರೆ ಸೀಡ್ ಡ್ರಮ್ ಅಂತ ಸಿಗ್ತವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿನ ಒಂದೇ ಸರಿಯಾಗಿ ನಾವು ಬೀಜೋಪಚಾರ ಮಾಡ್ಬೋದು. ಈಗ ಹೇಗೆ ನಾವು ಎರಡೂವರೆ ಗ್ರಾಮು ಥೈರಾಮ್ ಅಂತ ಏನು ಹೇಳ್ತಿದ್ವಿ, ಅದನ್ನು ಕ್ಯಾಪ್ಟನ್ ಆಫ್ ಥೈರಾಮಿಂದ ಬೀಜೋಪಚಾರ ಮಾಡ್ತಿದ್ವಿ. ಆದರೆ ಇದಲ್ಲದೆ ಕೆಲವೊಂದು ಭಾಗಗಳಲ್ಲಿ ಹಿರಿಯೂರು ಇರ್ಬೋದು, ಚಳ್ಳಕೆರೆ ಇರ್ಬೋದು, ಮೊಳಕಾಲ್ಮೂರು, ಸಿರಾ ಇಂಥ ಒಂದು ತಾಲೂಕುಗಳಲ್ಲಿ ಈ ಒಂದು ಗೊಣ್ಣೆ ಹುಳುವಿನ ಬಾಧೆ ಜಾಸ್ತಿ ಆಗಿದೆ. ಈ ಒಂದು ಗೊಣ್ಣೆ ಹುಳು ಬಾಧೆನ ಒಂದು ಕಡಿಮೆ ಮಾಡಲಿಕ್ಕೆ ಒಂದು ಕೆ ಜಿ ಬೀಜಕ್ಕೆ ಹತ್ತರಿಂದ ಹದಿನೈದು ಎಮ್ ಎಲ್ ಕ್ಲೋರೋಫೈರಿಫಾಸ್ ಅಂತ ಒಂದು ಕೀಟನಾಶಕದಿಂದ ಮಾಡಿದ್ದೆ ಆದರೆ ಖಂಡಿತ ಅದರ ಒಂದು ಹತೋಟಿಯನ್ನು ಕಡಿಮೆ ಮಾಡಬಹುದು. ಅದೇ ರೀತಿಯಾಗಿ ಈ ಒಂದು ಸೂಕ್ಷ್ಮಾಣು ಜೀವಿಗಳು ಅಂದರೆ ಈ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಸ್ಥಿರೀಕರಿಸುವ ಶಕ್ತಿ ಇರುತ್ತೆ. ಹಾಗಾಗಿ ಇಂಥ ಒಂದು ರೈಜೋಬಿಯಂ ಇರ್ಬೋದು, ಒಂದು ಎಕರೆಗೆ ಸುಮಾರು ಇನ್ನೂರು ಗ್ರಾಮ್ ಅಂತ ಏನು ಹೇಳ್ತೀವಿ, ಒಂದು ಎಕರೆಗೆ ಬೇಕಂಥ ಬೀಜಕ್ಕೆ ಇನ್ನೂರು ಗ್ರಾಮ್ ರೈಜೋಬಿಯಂ ಜೀವಾಣುದಿಂದ ಉಪಚರಿಸಿದ್ದೆ ಆದರೆ ಈ ವಾತಾವರಣ ಇರ್ತಕ್ಕಂಥ ಸಾರಜನಕವನ್ನು ಸ್ಥಿರೀಕರಿಸಿ ಬೆಳೆಗೆ ಅದು ಉಪಯೋಗ ಮಾಡುತ್ತೆ. ಅದೇ ರೀತಿಯಾಗಿ ಈ ರಂಜಕ ಕರಗಿಸೋ ಗೊಬ್ಬರ ಕೂಡ ಅಣುಜೀವಿ ಗೊಬ್ಬರಗಳು, ಈ ಎಲ್ಲ ಅಣುಜೀವಿ ಗೊಬ್ಬರಗಳನ್ನು ನಾವು ಬೀಜೋಪಚಾರ ಮಾಡಿದ್ದೆ ಆದರೆ ಶಿಫಾರಸು ಮಾಡಿರ್ತಕ್ಕಂಥ ಇಪ್ಪತ್ತೈದರಿಂದ ಐವತ್ತರಷ್ಟು ಒಂದು ಸಾರಜನಕವನ್ನು ಕಡಿಮೆ ಮಾಡಬಹುದು. ಇನ್ನು ಬೀಜೋಪಚಾರ ಆದ ನಂತರ ಈ ಒಂದು ಗೊಬ್ಬರಗಳ ಬಳಕೆ, ಈಗಾಗಲೇ ನಾನು ತಿಪ್ಪೆ ಗೊಬ್ಬರ ಹೇಳಿದೆ. ತಿಪ್ಪೆ ಗೊಬ್ಬರ ಹಾಕಿದ ನಂತರ ರಸಗೊಬ್ಬರಗಳು ಕೂಡ ಬಹಳ ಮುಖ್ಯ. ಒಂದು ಎಕರೆಗೆ ಹತ್ತು ಕೆ ಜಿ ಸಾರಜನಕ, ಇಪ್ಪತ್ತು ಕೆ ಜಿ ರಂಜಕ ಮತ್ತು ಹತ್ತು ಕೆ ಜಿ ಪೊಟ್ಯಾಷಿಯನ್ನು ಒಂದು ಎಕರೆಗೆ ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ನಾವು ಒಂದು ಬೆಳೆಯ ಒಂದು ಮೂವತ್ತೈದರಿಂದ ನಲವತ್ತು ದಿವಸದಲ್ಲಿ ಹೂವಾಡುವ ಹಂತದಲ್ಲಿ ಈ ಜಿಪ್ಸಮ್ ಬಳಕೆ ಬ ಕೂಡ ಬಹಳ ಮುಖ್ಯ. ಸೊ ಯಾಕಂದರೆ ಈ ಜಿಪ್ಸಮ್ ಬಳಕೆಯಿಂದ ಏನಾಗುತ್ತೆ, ಈ ಗಂಧಕ ಅಥವಾ ಸುಣ್ಣ ಅಂತ ಹೇಳ್ತೀವಿ, ಇದು ಅಂಶ ಕಾಯಿ ಕಟ್ಟಕ್ಕೆ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಹೂವಾಡುವ ಹಂತದಲ್ಲಿ ಎಕರೆಗೆ ಇನ್ನೂರು ಕೆ ಜಿ ಜಿಪ್ಸಮ್ ಹಾಕೋದ್ರಿಂದ ಕಾಳು ಒಂದು ದಪ್ಪ ಆಗುತ್ತೆ, ಆ ಕಡಲೆಕಾಯಿ ಬೀಜ ಕೂಡ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತವೆ. ಹಾಗಾಗಿ ರೈತರು ದಯಮಾಡಿ ಒಂದು ಮೂವತ್ತರಿಂದ ಮೂವತ್ತೈದು ದಿವಸದಲ್ಲಿ ಇನ್ನೂರು ಕೆ ಜಿ ಒಂದು ಎಕರೆಗೆ ಜಿಪ್ಸಮ್ ಹಾಕಬೇಕಾಗತ್ತೆ. ಜಿಪ್ಸಮ್ ಹಾಕಿದ ನಂತರ ಈ ಒಂದು ಕಡಲೆಕಾಯಿ ಬಾರಂಗಿಗಳಂತ ಹೇಳ್ತೀವಿ. ಆ ಬಾರಂಗಿಗಳು ನಾವು ಒಂದು ಎಡೆಕುಂಟೆ ಏನು ಹೊಡಿತೀವಿ, ಅರ್ಧಿಂಗಪ್ಪ ಅಂತ ಏನು ಹೇಳ್ತೀವಿ, ಈ ಎಡೆಕುಂಟೆ ಜಿಪ್ಸಮ್ ಹಾಕಿದ ನಂತರ ಎಡೆಕುಂಟೆ ಹೊಡೆದಿದ್ದೆ ಆದರೆ ಆ ಬಾರಂಗಿಗಳು ನೆಲದಲ್ಲಿ ಸಾಕಷ್ಟು ಆಗಿ ಅಲ್ಲಿ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ನಲವತ್ತೈದು ದಿವಸದ ನಂತರ ಯಾವುದೇ ರೀತಿಯ ಒಂದು ಎಡೆಕುಂಟೆನ ನಾವು ಶೇಂಗಾದಲ್ಲಿ ಶಿಫಾರಸು ಮಾಡಲ್ಲ. ಹಾಗಾಗಿ ರೈತರು ನಲವತ್ತೈದು ದಿವಸದ ನಂತರ ಎಡೆಕುಂಟೆ ಹೊಡಿಬಾರ್ದು. ಸೊ ಹೀಗಾಗಿ ಎರಡರಿಂದ ಮೂರು ಎಡೆಕುಂಟೆ ಕೂಡ ಬಡೋದು. ಕೆಲವು ರೈತರು ಈ ಕಳೆಗಳ ನಿರ್ವಹಣೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಈ ಕಳೆ ನಿರ್ವಹಣೆ ಕೂಡ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಒಂದು ಎಡೆಕುಂಟೆ ಹೊಡಿಬೋದು. ತದನಂತರ ಒಂದು ಮೂವತ್ತೈದರಿಂದ ನಲವತ್ತೈದು ಜಿಪ್ಸಮ್ ಏರು ಮಾಡುವಾಗ ಅದನ್ನು ಕೂಡ ಹೊಡಿಬೋದು. ಎರಡು ಎಡೆಕುಂಟೆ ಮಾಡ್ಬೋದು. ಕೆಲವು ಕಳೆನಾಶಕಗಳು ಕೂಡ ನಾವು ಉದಯ ಉದಯ ಪೂರ್ವ ಮತ್ತು ಉದಯೋತ್ತರ ಕಳೆನಾಶಕಗಳನ್ನು ನಾವು ಶಿಫಾರಸು ಮಾಡಿದ್ದೀವಿ. ಈಗಾಗಲೇ ಏನು ಪೆಂಡಿಮಿಥಲಿನ್ ಅಂತ ಏನು ಹೇಳ್ತಿದ್ವಿ, ಆ ಒಂದು ಬೀಜ ಒಂದು ನಾಟಿ ಮಾಡಿದ ತಕ್ಷಣ ಬೀಜ ಸು ಬಿತ್ತನೆ ಮಾಡಿದ ದಿವಸ ಅಥವಾ ಮಾರನೇ ದಿವಸ ಸುಮಾರು ಮೂರುವರೆ ಎಮ್ ಎಲ್ ಪೆಂಡಿಮಿಥಲಿನ ಒಂದು ಲೀಟ್ರ್ ನೀರಿಗೆ ಸಿಂಪರಣೆ ಮಾಡಿಸಿದಾದರೆ ಸಾಕಷ್ಟು ಕಳೆಗಳ ಒಂದು ಹತೋಟಿ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಇತ್ತೀಚೆಗೆ ರೈತರು ಮೂವತ್ತರಿಂದ ಮೂವತ್ತೈದು ದಿವಸದಲ್ಲಿ ಸಾಕಷ್ಟು ಈ ಮಳೆ ಒಂದು ಜಾಸ್ತಿ ಪ್ರಮಾಣ ಒಂದು ಒಂದು ಪ್ರದೇಶದಲ್ಲಿ ಮಳೆ ಒಂದು ಪ್ರಮಾಣ ಜಾಸ್ತಿ ಆಗಿದರೆ ಸೊ ನಾವು ಎಡೆಕುಂಟೆ ಹೊಡೆಯೋಕ್ಕೆ ಸಾಧ್ಯವೇ ಆಗದಿಂದ ಆವಾಗ ಮೂವತ್ತರಿಂದ ಮೂವತ್ತೈದು ದಿವಸದಲ್ಲಿ ಕಳೆಗಳ ಒಂದು ಹಾವಳಿ ಜಾಸ್ತಿ ಆಗ್ತದೆ. ಅದು ಕೂಡ ಉದಯೋತ್ತರ ಅಂದರೆ ಬಿತ್ತಿದ ಮೂವತ್ತೈದು ದಿವಸದಲ್ಲೂ ಕೂಡ ಕೆಲವು ಕಳೆನಾಶಕಗಳಿವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಭಾಳ ಒಳ್ಳೆಯ ಒಂದು ಉದಯೋತ್ತರ ಕಳೆನಾಶಕ ಈ ಪಟೇಲ್ ಅಂತ ಇದೆ. ಸೊ ಸೋಡಿಯಂ ಅಸಿಪ್ಲೇನ್ ಪ್ರೊಪರ್ಜಿಲ್ ಅಂತ ಹೇಳ್ಬಿಟ್ಟು ಇದು ಕೂಡ ಬಹಳ ಮುಖ್ಯವಾದ ಕಳೆ. ಎರಡೂವರೆ ಎಮ್ ಎಲ್ ಒಂದು ಲೀಟ್ರಿಗಾಗಿ ಸಿಂಪಡಣೆ ಮಾಡಿಸಿದರೆ ಆ ಒಂದು ಮೂವತ್ತೈದು ದಿವಸದಲ್ಲಿ ಬರ್ತಕ್ಕಂಥ ಕಳೆಗಳನ್ನು ಕೂಡ ನಾವು ಹತೋಟಿ ಮಾಡ್ಬೋದು. ಇನ್ನು ಎಡೆಕುಂಟೆದ್ದಾಯಿತು. ಇದಾದ ತಕ್ಷಣ ಈ ಶೇಂಗಾದಲ್ಲಿ ಇದನ್ನು ನಾವು ಒಂದು ಖುಷ್ಕಿ ಬೇಸಾಯದಲ್ಲಿ ಸಾಕಷ್ಟು ರೈತರು ಬೆಳೀತಾ ಇದ್ದಾರೆ. ಈಗ ಒಂದೇ ಬೆಳೆ ಬೆಳೆಯಲಾರದೆ ಮಿಶ್ರ ಬೆಳೆಗಳು ಬಹಳ ಮುಖ್ಯವಾದ್ದು. ಈ ಶೇಂಗಾದಲ್ಲಿ ಮಿಶ್ರ ಬೆಳೆಗಳನ್ನು ಬೆಳೆದಿದ್ದೆ ಆದರೆ ಖಂಡಿತ ಒಂದು ಬೆಳೆ ಬರಲಿಲ್ಲ ಅಂದರೆ ಇನ್ನೊಂದು ಬೆಳೆಯಿಂದ ಇಳುವರಿ ಪಡ್ಕೊಳ್ಬಹುದು. ಉದಾಹರಣೆಗೆ ಶೇಂಗಾದಲ್ಲಿ ಸಾಕಷ್ಟು ಒಂದು ಮಿಶ್ರ ಬೆಳೆಗಳು ಬೆಳೀತಾ ಇದ್ದೀವಿ. ಅದರಲ್ಲಿ ಕೂಡ ಎಂಟು ಸಾಲು ಶೇಂಗಾ ಮತ್ತು ಎರಡು ಸಾಲು ತೊಗರಿ. ಆ ಎರಡು ಸಾಂಗು ತೊಗರಿ ಮಧ್ಯದಲ್ಲಿ ಒಂದು ದೋಣಿ ಸಾಲು ಮಾಡಿದ್ದೆ ಆದರೆ ಶೇಂಗಾದಲ್ಲಿ ಇಳುವರಿ ಬರುತ್ತೆ. ಅದೇ ರೀತಿಯಾಗಿ ತೊಗರಿಯಲ್ಲಿ ಒಂದು ವೇಳೆ ಶೇಂಗಾದ ಇಳುವರಿ ಮಟ್ಟ ಕಡಿಮೆ ಆದರೆ ಈ ತೊಗರಿಯಲ್ಲಿ ಕೂಡ ಸುಮಾರು ಮೂರಿಂದ ನಾಲ್ಕು ಕ್ವಿಂಟಲ್ ಒಂದು ಎಕರೆಗೆ ತೊಗೊಂಡ್ರೆ ಒಟ್ಟಾರೆ ಒಂದು ಎಕರೆಯ ನಿವ್ವಳ ಆದಾಯ ರೈತರಿಗೆ ಹೆಚ್ಚಿಸಬಹುದು. ಅದೇ ರೀತಿಯಾಗಿ ತೊಗರಿನೂ ಬಹಳ ಮುಖ್ಯವಾದ ಒಂದು ಅಂತರ ಬೆಳೆ ಶೇಂಗಾದಲ್ಲಿ. ಇನ್ನು ತೊಗರಿ ಬಿಟ್ಟರೆ ತೊ ಶೇಂಗಾದಲ್ಲಿ ನಾಲ್ಕು ಸಾಲು ಶೇಂಗಾ ಮತ್ತು ಎರಡು ಸಾಲು ಔಡಲ ಔಡ ಕೂಡ ಔಡಲ ಕೂಡ ಬಹಳ ಮುಖ್ಯವಾದ ಒಂದು ಬೆಳೆ. ಇತ್ತೀಚೆಗೆ ಅದರ ಒಂದು ಮಾರುಕಟ್ಟೆಯ ಬೆಲೆ ಕೂಡ ಜಾಸ್ತಿ ಇರೋದ್ರಿಂದ ರೈತರು ದಯಮಾಡಿ ಇಂಥ ಒಂದು ಮಿಶ್ರ ಬೆಳೆಗಳಿರ್ಬೋದು, ಶೇಂಗಾದಲ್ಲಿ ತೊಗರಿ ಇರ್ಬೋದು, ಅದೇ ರೀತಿಯಾಗಿ ಔಡ್ಲ ಇರ್ಬೋದು. ಔಡ್ಲ ಕೂಡ ಸಾಕಷ್ಟು ಮಾರುಕಟ್ಟೆ ಬೇಡಿಕೆ ಇರೋದ್ರಿಂದ ಅದನ್ನು ಬೆಳೆದಿದ್ದೆ ಆದರೆ ಎರಡು ಬೆಳೆಯಿಂದ ಒಟ್ಟಾರೆ ಒಂದು ಆದಾಯ ಜಾಸ್ತಿ ಆಗ್ತದೆ. ಇಳುವರಿ ಶೇಂಗಾದಲ್ಲಿ ಕಡಿಮೆ ಆದರೂ ಕೂಡ ಒಟ್ಟಾರೆ ಒಂದು ಎರಡೂ ಬೆಳೆಯಿಂದ ಆದಾಯ ಜಾಸ್ತಿ ಆಗುತ್ತೆ, ಕೀಟದ ಬಾಧೆ ಕಡಿಮೆ ಆಗುತ್ತೆ. ನಾವು ಸುಮಾರು ಈ ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಸುಮಾರು ನಾನ್ನೂರು ಎಕರೆಯಲ್ಲಿ ಪ್ರಯೋಗ ಮಾಡಿದ್ದಾಯಿತು. ಅಂದರೆ ನಿಖರ ಕೃಷಿ ಬೇಸಾಯ. ನಿಖರ ಕೃಷಿ ಬೇಸಾಯ ಅಂತಂದರೆ ಇದರಲ್ಲಿ ನಾವು ರೈತರ ಹೊಲದಲ್ಲಿ ಸುಮಾರು ಈ ಒಂದು ನಿರ್ವಹಣಾ ತಾಕುಗಳನ್ನು ಒಂದು ನಾವು ನಿರ್ವಹಣಾ ತಾಕುಗಳನ್ನು ಮಾಡಿ ಆ ನಿರ್ವಹಣಾ ತಾಕುಗಳಲ್ಲಿ ಬೇಕಾದಂಥ ಈ ಒಂದು ಮಣ್ಣಿನ ಒಂದು ಫಲವತ್ತತೆ ಮೇಲೆ, ಮಣ್ಣಿನ ಒಂದು ವಿಶ್ಲೇಷಣೆ ಮೇಲೆ ಆ ಒಂದು ಪೋಷಕಾಂಶಗಳನ್ನು ಹಾಕಿ ಅಲ್ಲಿ ಸಾಕಷ್ಟು ಒಂದು ಬೀಜದಿಂದ ಬೀಜಕ್ಕೆ ಮೆಕನೈಸೇಷನ್ ತಾಂತ್ರೀಕರಣ, ಯಾವ ಯಾವ ಉಪಕರಣಗಳು ಬೀಜಕ್ಕೆ ಬಿತ್ತನೆ ಬೇಕಾದರೆ ಯಾವುದು, ಬೀಜ ಸುಲಿಬೇಕಾದ್ರೆ ಯಾವುದು, ಆಮೇಲೆ ಒಂದು ಎಡೆಕುಂಟೆ ಹೊಡಿಬೇಕಾದ್ರೆ ಯಾವ ಥರ ಒಂದು ಮೆಕನೈಸೇಷನ್ ಯಂತ್ರೋಪಕರಣಗಳನ್ನು ಬಳಸಬೇಕು, ಅದೇ ರೀತಿಯಾಗಿ ಶೇಂಗಾ ಕೀಳಬೇಕಾದ್ರೂ ಕೂಡ ಯಾವ ರೀತಿಯೆಲ್ಲ ಒಂದು ಯಂತ್ರೋಪಕರಣಗಳನ್ನು ಬಳಸಬೇಕು. ಇಂಥ ಒಂದು ಯಂತ್ರೋಪಕರಣಗಳನ್ನು ಬಳಸಿದ್ದೇ ಆದರೆ ಖಂಡಿತ ಅದರಿಂದ ಖರ್ಚು ಕಡಿಮೆ ಆಗುತ್ತೆ, ಆ ಇಳುವರಿ ಜಾಸ್ತಿ ಆಗುತ್ತೆ. ಒಂದು ಎಕರೆದಲ್ಲಿ ಶೇಂಗಾದಲ್ಲಿ ಏನಿಲ್ಲ ಅಂದರೂ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಒಂದು ಉಪಯೋಗಿಸ್ತಾರೆ ರೈತರು. ಈ ಬೀಜದ್ದೇ ಬಹಳ ಮುಖ್ಯವಾದ್ದು, ಬೀಜದ ಖರ್ಚು ಜಾಸ್ತಿ. ಅದಕ್ಕಾಗಿ ರೈತರು ಈ ಒಂದು ಶೇಂಗಾ ಬೀಜದಲ್ಲಿ ಒಂದು ಇದೇ ಒಂದು ಕಾಸ್ಟು ಏನೋ ಖರ್ಚು ಜಾಸ್ತಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಖರ್ಚು ಹೆಚ್ಚಾದರೂ ಚಿಂತೆ ಇಲ್ಲ, ಏನು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಹಾಕ್ತಾರೆ, ನಾವು ನಲವತ್ತು ಕೆ ಜಿ ಹಾಕಿ ಹಾಕಿರಿ ಅಂತ ಹೇಳ್ತೀವಿ. ಯಾಕಂದರೆ ಒಟ್ಟಾರೆ ಇಳುವರಿ ಜಾಸ್ತಿ ಆಗ್ತಾದೆ. ಸೊ ಹಾಗಾಗಿ ಒಂದು ಆರು ಸಾವಿರದಿಂದ ಏಳು ಸಾವಿರ ಎಂಟು ಸಾವಿರವರೆಗೂ ರೈತರು ಉಪಯೋಗಿಸ್ತಾರೆ. ಸೊ ಹೀಗಾಗಿ ನಮ್ಗೆ ಒಂದು ಆರು ಕ್ವಿಂಟಾಲು ಒಂದು ಎಕರೆಗೆ ಬಂದರೂ ಕೂಡ ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಅಂತ ಸಿಗುತ್ತೆ, ಇಪ್ಪತ್ತು ಸಾವಿರವರೆಗೂ ಸಿಗುತ್ತೆ. ಸೊ ಹಾಗಾಗಿ ಈ ಸುಧಾರಿತ ಬೇಸಾಯ ಕ್ರಮವನ್ನು ಅನುಸರಿಸಿದ್ದಾದರೆ ಖಂಡಿತ ಒಂದು ಎಕರೆಗೆ ಏನಿಲ್ಲ ಅಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿನ ಲಾಭ ಪಡಿಬೋದು. ಇದಕ್ಕಿಂತ ಬಹಳ ಮುಖ್ಯವಾದ್ದಂದರೆ ಈ ಒಂದು ಪ್ರದೇಶದಲ್ಲಿ ಈಗಾಗಲೇ ನಾನು ಶೇಂಗಾ ಬೆಳೆಯತಕ್ಕಂಥ ಪ್ರದೇಶದಲ್ಲಿ ಇದು ಒಂದು ಮೇವು, ಉತ್ತಮವಾದ ಮೇವು. ಈ ಕಾಯಿಗೆ ಎಷ್ಟು ಒಂದು ಪ್ರಾಮುಖ್ಯತೆ ಕೊಡ್ತಾರೆ ರೈತರು, ಈ ಒಂದು ಹುಲ್ಲಿಗೆ ಅಷ್ಟೇ ಒಂದು ಪ್ರಾಮುಖ್ಯತೆ ಕೊಡ್ತಾರೆ. ಯಾಕಂದರೆ ಅಲ್ಲಿ ದನಕರುಗಳಿಗೆ ಮತ್ತು ಕುರಿಗಳಿಗೆ ಒಳ್ಳೆಯ ಆಹಾರ ಇದು, ಸೊ ಶೇಂಗಾ ಇದು. ಸೊ ಹಾಗಾಗಿ ಅದರಿಂದ ಕೂಡ ನಾವು ಒಂದು ಆದಾಯ ಕೂಡ ನಿರೀಕ್ಷಿಸಬಹುದು, ಅಥವಾ ದನಕರುಗಳಿಗೆ ಕುರಿಗಳಿಗೆ ಒಳ್ಳೆ ಮೇವು. ಆದ್ದರಿಂದ ಖಂಡಿತ ಈ ಒಂದು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿದಾದರೆ ರೈತರು ಖಂಡಿತ ಅದರಿಂದ ಲಾಭ ಪಡ್ಕೋಬಹುದು.
ರೈತ ಬಾಂಧವರು ತಜ್ಞರು ತಿಳಿಸಿದಂತೆ ಶೇಂಗಾ ಬೆಳೆಯಲ್ಲಿ ಕಾಲಕಾಲಕ್ಕೆ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿ ಬಿತ್ತನೆಯನ್ನ ಕೈಗೊಂಡಿದ್ದೇ ಆದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಶೇಂಗಾ ಉತ್ಪಾದನೆ ಮಾಡಿ ಅಧಿಕ ಆದಾಯವನ್ನ ಗಳಿಸಬಹುದಾಗಿದೆ.